ಹೇ ಸ್ನೇಹ ಎಂಬ ತಂಗಾಳಿಗೆ ಯಾವ ರೂಪವಿಲ್ಲ, ನೋವ ಮರೆಸು ಹೃದಯಕ್ಕೆ ಮಾತ್ರ ಕಾಣೋದು ಎಲ್ಲ. ಅಕ್ಕರೆಯ ಕಂಗಳಲ್ಲಿ ಆಸರೆಯ ಸ್ಪಂದನ.
ಮತ್ತೆ ಎವ್ರಿ ಪುಟಾಣಿದ್ ಬರ್ತಡೇ ನಾವೆಲ್ಲ ಏನ್ ಮಾಡ್ಬೇಕು ಹೇಳಿ? ಕೈ ಮುಂದೆ ಚಾಚಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ಭಗವಂತ ಆಯಸ್ಸು.
ಆ ದೇವ್ರು ನಮಗೊಬ್ನೇ, ಆದ್ರೆ ಅವನ್ಗೆ ನಮ್ಮಂತವ್ರು ಕೋಟ್ಯಾಂತರ ಜನ. ಅವ್ರನ್ನೆಲ್ಲ ವಿಚಾರಿಸ್ಕೊಂಡು ನಮ್ಮ ಹತ್ರ ಬರೋವರೆಗೂ ನಮ್ ಕೆಲ್ಸ ನಾವ್ ಮಾಡ್ತಾ ಇರ್ಬೇಕು ಅಂತ. ಅದಕ್ಕೆ ಆ ದೇವ್ರು ನಮಗ್ ಕೊಟ್ಟಾಗ ಮತ್ತೊಬ್ರಿಗೆ ದಾನ ಮಾಡ್ಬೇಕು. ದಾನ ಧರ್ಮನ್ ಕಾಪಾಡುತ್ತೆ, ಧರ್ಮ ನಮ್ಮನ್ ಕಾಪಾಡುತ್ತೆ.